Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕರ ಚಟ್ನಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. 2 ಬದನೆಕಾಯಿ, 1-2 ಚಮಚ ಅಗಸೆ ಬೀಜ ಇದ್ದರೆ ಇವತ್ತೇ ಈ ಚಟ್ನಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊದಲಿಗೆ ಈ ಚಟ್ನಿನ ಮಾಡೋದಕ್ಕೆ ಎರಡೇ ಎರಡು ಬದನೆಕಾಯಿನ ತಗೊಂಡಿದ್ದೀನಿ. ಈ ರೆಸಿಪಿ ಮಾಡೋದಕ್ಕೆ ಈ ಥರ ಪರ್ಪಲ್ ಕಲರ್ ಬದನೆಕಾಯಿನೇ ಆಗಬೇಕು. ಹಸಿರು ಬದನೆಕಾಯಿ ಅಥವಾ ಉದ್ದ ಬರುತ್ತಲ್ಲ ಆ ಥರ ಬದನೆಕಾಯಿ ಆದರೆ ಇದು ಚೆನ್ನಾಗಿರೋದಿಲ್ಲ. ಬದನೆಕಾಯಲ್ಲಿ ತುಂಬ ಹುಳ ಇರುತ್ತೆ, ಹಾಗಾಗಿ ಒಂದು ಸಲ ಕಟ್ ಮಾಡಿಕೊಂಡು ಒಳಗಡೆ ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡ್ಕೊಂಡು ತಗೊಳ್ಳಿ. ನಾನು ಕೂಡ ಕಟ್ ಮಾಡಿ ನೋಡಿದೆ, ಒಳಗಡೆ ಚೆನ್ನಾಗೇ ಇತ್ತು. ನಂತರ 2.5ರಿಂದ 3 ಚಮಚ ಆಗುವಷ್ಟು ಅಗಸೆ ಬೀಜನ ತಗೊಂಡಿದ್ದೀನಿ. ಅಗಸೆ ಬೀಜ ಇಲ್ಲ ಅಥವಾ ಬೇಡ ಅನ್ನೋದಾದರೆ ಇದ್ರ ಬದಲಿಗೆ ಶೇಂಗಾ ಅಥವಾ ಎಳ್ಳನ್ನು ಸಹ ತಗೊಳ್ಬೋದು, ಚೆನ್ನಾಗಾಗತ್ತೆ. ಇದು ಹುರಿಯೋವಾಗ ತುಂಬ ಚಿಟಪಟ ಅಂತ ಸಿಡ್ದು ಹೋಗ್ಬಿಡುತ್ತೆ, ಹಾಗಾಗಿ ಒಂದು ಕಾಟನ್ ಬಟ್ಟೆಯಿಂದ ಹುರಿಯೋದು ಬೆಸ್ಟು. ಈಗ ನೋಡಿ, ಅಗಸೆ ಬೀಜ ಚೆನ್ನಾಗಿ ಹುರಿದಿದೆ, ಚಿಟಪಟ ಅಂತ ಸಿಡಿತಾ ಇದೆ. ಇಷ್ಟಾದರೆ ಸಾಕು. ಇದನ್ನು ಒಂದು ಪ್ಲೇಟ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ಥರ ಸಿಡಿದು ಕಲರ್ ಚೇಂಜ್ ಆಗಬೇಕು, ಆ ಥರ ಹುರಿದಾಗ ಒಳ್ಳೆ ಪರಿಮಳ ಬರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಇದನ್ನು ಹುರಿದಿದ್ದಾಗಿದೆ. ಅದೇ ತವಕ್ಕೆ ಒಂದು 2 ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಇದ್ರ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಇದನ್ನು ಓಪನ್ ಮಾಡಬಾರ್ದು. ಚೆನ್ನಾಗಿ ಅದು ಬೆಂದ್ಕೊಳ್ಳುತ್ತೆ, ಆವಾಗ ಓಪನ್ ಮಾಡಬೇಕು. ತುಂಬ ಎಣ್ಣೆ ಸಿಡಿತಾ ಇರುತ್ತೆ, ಹಾಗಾಗಿ ಮುಚ್ಚಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಬದನೆಕಾಯಿನ ಸುಟ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಟ್ಟಿಗೆ ಒಲೆಯಲ್ಲಿ ಕೆಂಡದ ಮೇಲೆ ಸುಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಗ್ಯಾಸ್ ಮೇಲೆ ನನಗೆ ಇಷ್ಟ ಆಗಲ್ಲ, ನೀವು ಬೇಕಾದರೆ ಗ್ಯಾಸ್ ಮೇಲೆ ಸುಟ್ಟು ಕೂಡ ತೊಗೊಳ್ಬೋದು. ಆದರೆ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀವಲ್ಲ, ಇದ್ರ ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಈಗ ನೋಡಿ, ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾವು ಎಷ್ಟು ಎಣ್ಣೆ ಹಾಕಿದ್ವೋ ಅದು ಹಾಗೇ ಇರುತ್ತೆ, ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದೇ ಇಲ್ಲ ಇದು. ಆ ಎಣ್ಣೆನೂ ಸಹ ಈ ಬದನೆಕಾಯಿ ಜೊತೆನೇ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರೊಳಗಾಗಿ ಸಿಂಪಲಾಗೊಂದು ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಇದಕ್ಕೆ ಮಸಾಲೆ ಅಂತೀರೋ ಚಟ್ನಿ ಪುಡಿ ಅಂತೀರೋ ನಿಮಗೆ ಬಿಟ್ಟಿದ್ದು. ನಮ್ಮ ಕಡೆ ಅಗಸಿ ಚಟ್ನಿ ಮನೇಲಿ ರೆಡಿ ಇರುತ್ತೆ, ಅದನ್ನೇ ಹಾಕ್ಕೊಂಡು ಮಾಡ್ಕೊಳ್ತೀವಿ. ಬಟ್ ಎಲ್ಲರ ಮನೇಲೂ ಇರಲ್ಲ ಅಲ್ವಾ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಹುರಿದಿರೋ ಅಗಸೆ ಬೀಜ, 1 ಗೆಡ್ಡೆ ಬೆಳ್ಳುಳ್ಳಿ, 2 ಕಡ್ಡಿ ಕರಿಬೇವು, ಒಂದು 1/4 ಚಮಚ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಅಚ್ಕಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ತೊಗೊಳ್ಳಿ. ಈಗ ಮಿಕ್ಸಿನಲ್ಲಿ ಇದನ್ನು ಪೌಡ್ರ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ತುಂಬ ನೈಸಾಗಿ ಪೌಡ್ರ್ ಆಗಲ್ಲ ಇದು, ಈ ಥರ ಚೂರು ತರ್ತರಿಯಾಗಿ ಹಾಗೆ ಇರುತ್ತೆ. ಇಷ್ಟಾದರೆ ಸಾಕು. ಇದಾದ ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ಬದನೆಕಾಯಿನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಅದರದ್ದು ತೊಟ್ಟು ಮತ್ತು ತುಂಬ ಸುಟ್ಟಿರೋಂಥ ಸ್ಕಿನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ.
ಕಪ್ಪಾಗದೇ ಇರೋದನ್ನು ತೆಗೆಯೋದಿಲ್ಲ, ಅದು ತುಂಬ ಟೇಸ್ಟ್ ಅಂತ ಅನಿಸುತ್ತೆ. ಈಗ ನೋಡಿ, ಅದನ್ನೆಲ್ಲ ತೆಗೆದಿದ್ದಾಯಿತು. ಇದನ್ನು ಕೈಯಲ್ಲೇ ಈ ಥರ ಚೆನ್ನಾಗಿ ಕಿವುಚ್ಕೋಬೇಕು. ಕೈಯಲ್ಲಿ ಕಿವುಚೋಕೆ ಇಷ್ಟ ಇಲ್ಲ ಅಂದರೆ ಒಂದು ಮ್ಯಾಶರ್ನ ತಗೊಂಡು ಮ್ಯಾಶ್ ಮಾಡ್ಕೊಳ್ಳಿ. ಬಟ್ ಈ ಥರ ಟ್ರೆಡಿಷ್ನಲ್ ಚಟ್ನಿಗಳನ್ನು ಕೈಯಲ್ಲಿ ಈ ಥರ ಕಿವುಚ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಒಂದು ಹುಳಿ ಟೊಮ್ಯಾಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬೇಕು ಅಂದರೆ ಬೇರೆ ಬೇರೆ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಳ್ಬೋದು. ಸೌತೆಕಾಯಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ತಗೊಳ್ಬೋದು. ಇದಾದ ನಂತರ ಚಟ್ನಿ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸಿದ್ದೀನಿ. ಜೊತೆಗೆ 1 ಚಮಚ ಅಡುಗೆ ಎಣ್ಣೆ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಈಗಲೇ ತಿಂದು ಖಾಲಿ ಮಾಡಿಬಿಡ್ತೀರಾ ಅನ್ನೋದಾದರೆ ಈ ಥರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಸೌತೆಕಾಯಿ, ಕ್ಯಾರೆಟು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಬೋದು. ನೀವು ಈಗಲೇ ತಿಂದು ಖಾಲಿ ಮಾಡಲ್ಲ ಅನ್ನೋದಾದರೆ ಇದಕ್ಕೆ ಹಸಿ ತರಕಾರಿಗಳನ್ನು ಸೇರಿಸಬೇಡಿ. ನೀವು ಯಾವಾಗ ತಿಂತೀರೋ ಆವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಮಾಡಿರೋದನ್ನು ತುಂಬ ಹೊತ್ತು ಇಡೋದಕ್ಕಿಂತ ಆಗಲೇ ಮಾಡ್ಕೊಂಡು ಆಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಅನ್ನೋದ್ರ ಜೊತೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನಿವತ್ತು ಜೋಳದ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋಂಥ ರೆಸಿಪಿ. ನಮ್ಮ ಮಮ್ಮಿ ಆವಾಗವಾಗ ಮಾಡ್ತಾನೆ ಇರ್ತಾರೆ. ನೀವು ಯಾವತ್ತೂ ಕೂಡ ಈ ಥರ ಚಟ್ನಿನ ಟ್ರೈ ಮಾಡಿರಲ್ಲ ಅಂದ್ಕೊಳ್ತೀನಿ. ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ. Bye friends, thank you.